ಎಲ್ರಿಗೂ ನಮಸ್ಕಾರ. ಕಾರಣ ಬಲವಂತವಾಗಿಂದ ಮೈಕ್ ಕೊಡ್ತಾರೆ, ನನಗೆ ಕೇಳಿಲ್ಲ. ಈ ನನ್ನ ಮಗ ತುಕಾಲಿ ಬಹಳ ಹೊಟ್ಟೆವರಿಂದ ನನಗೆ ಕೊಡ್ಸಿದ್ದಾನೆ. ಇಲ್ಲ ಇಲ್ಲ, ಇಷ್ಟ ಇದೆ. ಕಲರ್ಸ್ ಅಲ್ಲಿ ಯಾವಾಗ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಹೊಸ ಹೊಸ ಕಲಾವಿದರು ಬರ್ತಾ ಇರ್ತಾರೆ. ಅಲ್ಲ, ಕಲರ್ಸ್ ಯಾವಾಗ್ಲೂ ಹೊಸ ಹೊಸ ಕಲಾವಿದರನ್ನ ಕರ್ತಾ ಇರ್ತಾ ಇರ್ತಾರೆ, ಬಹಳ ಖುಷಿ ಆಗುತ್ತೆ. ಆ ಮ- ಎಲ್ರಿಗೂ ಒಳ್ಳೊಳ್ಳೆ ಪೇಮೆಂಟ್ ಸಖತ್ತಾಗಿ ಕೊಡ್ತಾರೆ, ಜೊತೆ ಕೆಲ್ಸನೂ ಸಖತ್ತಾಗಿ ಕೊಡ್ತಾರೆ. ಸೂಪರ್ ಆಗಿ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಗು ಸೂಪರ್ ಆಗಿರುತ್ತೆ. ದಯವಿಟ್ಟು ನೋಡಿ. ನೀನು ನೀನು ಕಲರ್ಸ್ ಎಂಪ್ಲಾಯ್ ಅಂತ ನನಗೂ ಗೊತ್ತು, ಇರು ಮಾತಾಡ್ತೀನಿ ಒಂದು ನಿಮಿಷ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ ಶೋಗಳ, ತುಂಬಾ ಕಾಮಿಡಿ ಇರುತ್ತೆ, ಸಾಕಾದಾಗಿರುತ್ತೆ. ದಯವಿಟ್ಟು ನೋಡಿ, ಶನಿವಾರ ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ. ಇನ್ನು ಏನಾದ್ರು ಹೇಳ್ಬೇಕು ಬಾಮ? ಇದು ಈಗ ಇಷ್ಟ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ನಾನು ಗಿಲ್ಲಿ ಅವ್ರಿಗೆ ಮಾತಾಡ್ಬಾರ್ದು ಅಂತ ಕೇಳ್ಕೊಂಡು ಬೇರೆಯವ್ರು ಕೊಡ್ತಾ ಇದ್ದೀನಿ.
ನಿಮ್ ಲುಕ್ ಬಗ್ಗೆ ಹೇಳಿ. ಮಂಜು, ಲ್ಯಾಗ್ ಮಂಜು ಅವರೇ, ಲ್ಯಾಗ್ ಮಂಜು ಅವರೇ, ಕೇಳಿಸ್ತಿದ್ಯಾ ಸ್ವಲ್ಪ?
ಆ ಮಂಗಳ ಅವರೇ ನಮಸ್ತೆ.
ನಮಸ್ತೆ. ನಿಮ್ಮ ಲುಕ್ ಬಗ್ಗೆ ಹೇಳಿ, ಲ್ಯಾಗ್ ಮಾಡಿ ಸ್ವಲ್ಪ, ಲ್ಯಾಗ್ ಆಗಿ ಹೇಳಿ.
ಆ
ಲ್ಯಾಗ್
ಈ ಲುಕ್ನ
ಕೊಂಡೆ ಕೊಂಡೆ ಹಾಕೊಂಡಿದ್ದೀರಲ್ಲ ಏನು?
ಹೌದು, ಧನಂಜಯ ಲುಕ್ ಅಲ್ಲಿ ಇದ್ದೀರಲ್ವಾ, ಅದ್ರ ಬಗ್ಗೆ
ಆ ಇದು ಎರಡನೇ ವಾರದ್ದು. ಈ ವಾರನೇ ಹೇಳದ? ಈ ವಾರ ಗೆಟಪ್ ರೌಂಡ್ ಅಂತ ಎಲ್ರು ಒಂದೊಂದು ಗೆಟಪ್ ಅಲ್ಲಿ ಇದೀವಿ.
ಏನ್ ಮಾಡ್ತೀರಾ ಈ ಗೆಟಪ್ ಅಲ್ಲಿ, ಅದೇಳಿ.
ಆ ಎಲ್ಲ ಹೇಳ್ಬಿಟ್ರೆ ಟಿವಿ ಯಾರು ನೋಡ್ತಾರೆ? ನೀವು ನೋಡ್ ನೋಡ್ಬೇಕು. ಅದಕ್ಕೆ ಈ ಗೆಟಪ್ ಅಲ್ಲಿ ಸುಮ್ಮನೆ ಜಲ ಕೊಟ್ಟಿದೀವಿ ಅಷ್ಟೇ. ಟೆಲಿಕಾಸ್ಟ್ ಅಲ್ಲಿ ನೋಡಿ, ಸಾಕಾತ್ ಮಜಾ ಇರುತ್ತೆ. ಎಲ್ಲ ಬೇರೆ ಬೇರೆ ಗೆಟಪ್ ಇದಾರೆ ಇಲ್ಲಿ ನೋಡಿ.
ನೋಡಿದ್ವಿ.
ಎದ್ದಾಳಿ ಎದ್ದಾಳಿ ಎದ್ದಾಳಿ. ತುಕಾಲಿ ಸಂತೋಷ್ ಅವರು ಕೆ ಜಿ ಎಫ್ ಎಷ್ಟು ಗೆಟಪ್ ಅಂತ ಹೇಳ್ತಾ ಇದ್ದಾರೆ. ಇವರು ಧ್ರುವ ಸರ್ಜಾ ಅವರು, ಧನ್ರಾಜ್ ಅವರು ಧ್ರುವ ಸರ್ಜಾ ಅವ್ರು ಗೆಟಪ್ ಹಾಕಿದ್ದಾರೆ. ಇವರು ನೀವು ಯಾವ ಗೆಟಪ್ ಅಂತ ನೀವೇ ಹೇಳ್ಬಿಡಿ. ವಾಣಿ ಮುನಿಯಮ್ಮವ್ರು ಗೆಟಪ್ ಹಾಕಿದ್ದಾರೆ. ಇಲ್ಲಿ ನಮ್ಮ ಕಲಾವಿದರಲ್ಲಿ ಮೇಲು ಪರ್ವತ ನಮ್ಮ ಸೂರಜ್ ಅವರು ನಾಗವಲ್ಲಿ ಗೆಟಪ್ ಹಾಕಿದ್ದಾರೆ. ಇನ್ನು ಆ ಕಡೆ ಅವ್ರು ಪೊಲೀಸ್ ಸಾಯಿ ಕುಮಾರ್ ಅಂತ ನೀವೇ ಜಡ್ಜ್ ಮಾಡಿ. ಅವರು ಮಂಜುಳಾ ಅವ್ರು ಗೆಟಪ್ ಹಾಕಿದ್ದಾರೆ, ಮಂಜುಳಾ ಮೇಡಮ್ ಅವರು ಅಲ್ಲಿ ಗೊತ್ತಲ್ಲ. ಅವರು ಎಲ್ಲರೂ ಒಂದೊಂದು ವೇಷ ಹಾಕಿದ್ರೆ ಅವರು ಒರಿಜಿನಲ್ ಗೆಟಪ್ ಹಾಕ ಬಂದಿದ್ದಾರೆ. ನಮ್ಮ ಪ್ರಶಾಂತ್ ಅವರು ಹುಚ್ಚ ಸಿನಿಮಾ ಸುದೀಪ್ ಸರ್ ಗೆಟಪ್ ಹಾಕಿದಾರಂತೆ. ಆ ಕಡೆ ರಮ್ಯಾ ಕೃಷ್ಣ ಅವ್ರ ಗೆಟಪ್, ರಾಜಮಾತೆ ಶಿವಗಾಮಿ ಅಂತ. ಇನ್ನ ಇವರು ನಮ್ಮ ಸಾಧು ಸರ್ ಗೆಟಪ್ ಹಾಕಿದ್ದಾರೆ.
ಇಲ್ಲ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು. ನಾನು ಜೋಗಿ ಸಿನಿಮಾ ಶಿವಣ್ಣ ಸರ್ ಗೆಟಪ್ ಹಾಕಿದ್ದೀನಿ. ಧನ್ಯವಾದಗಳು. ಗ್ರಾಮರ್ ಮಿಸ್ಟೇಕ್ ಆಯಿತು, ಶಿವಣ್ಣ ಸರ್ ಗೆಟಪ್.
ಕೈಯಲ್ಲಿ ಲಾಂಗ್ ಇಲ್ವಲ್ಲ?
ಗಿಲ್ಲಿ ಅವರೇ, ನೀವು ಮಾತಾಡಿ, ಶೋ ಬಗ್ಗೆ ಮಾತಾಡಿ.
ಇಲ್ಲ, ತುಕಾಲಿ ಅವರೇನೋ ಅವಾಗ ನಾನು ಮಾತಾಡ್ಬೇಕಾ? ಇಲ್ಲ, ತುಂಬಾ ಶೋ ಇಲ್ಲ ಡ್ಯಾನ್ಸ್ ಡ್ಯಾನ್ಸ್ ಶೋ ಯಾವ್ದಾರ ಮಾಡ್ಬೇಕಾದ್ರೆ ಮುಂಚೆನೆ ಪ್ಲಾನ್ ಇರ್ತದೆ. ಅಂದ್ರೆ ಒಂದು ಸ್ಕ್ರಿಪ್ಟು ಹಿಂಗೆ ಮಾಡಬೇಕು, ಇದೇ ಹೇಳ್ಬೇಕು ಅಂತ. ಬಟ್ ಇಲ್ಲಿ ಯಾವ ಪ್ಲಾನ್ ಇರಲ್ಲ. ಅದೊಂದು ದೊಡ್ಡ ಟಾಸ್ಕ್ ಇದು. ಯಾಕೆ ವಸ್ತು ಅಂತ ಹೇಳಿದ್ರೆ ನಮಗೆ ಇಲ್ಲಿ ಎಲ್ಲ ಪ್ಲಾನಿಂಗ್ ಏನಿಲ್ಲ, ಸುಮ್ಮನೆ ಕ್ಯಾಮ್ರಾ ಇರ್ತದೆ, ಒಂದು ಟಾಸ್ಕ್ ಕೊಡ್ತಾರೆ, ಆ ಫ್ಲೋಲ್ ಏನ್ ಬರುತ್ತೆ, ಆ ಸ್ಪಾಂಟನಿಟಿಯಾಗಿ ಅಲ್ಲಿ ಏನ್ ಬರುತ್ತೆ ಅದನ್ನ ಮಾಡಬೇಕು. ಅದು ತುಂಬಾ ದೊಡ್ಡ ಟಾಸ್ಕು. ನಿಜವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯನ್ಸು, ನಮಗೂ ಹೊಸ ಎಕ್ಸ್ಪೀರಿಯನ್ಸು, ಎಲ್ರಿಗೂ ಹೊಸ ಎಕ್ಸ್ಪೀರಿಯನ್ಸು. ಧನ್ಯವಾದಗಳು.
ಸರ್, ನೀವ್ ಯಾಕೆ ಸರ್ ಗೆಟಪ್ ಬೇರೆದ್ ಹಾಕ್ಬೇಕಾಗಿತ್ತು? ಇಲ್ಲಿ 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 ನೀವು ಗೆಟಪ್ ಬೇರೆದ್ ಹಾಕ್ಬೇಕಾಗಿತ್ತು.
ಆ ಹಾ ಮೇಡಮ್, ನನಗೆ ಯಾವ ಸೂಟ್ ಐತೆ ಅಂತ ನೀವು ಹೇಳಿ.
ಗಗನ ಅಲ್ಲೋದ್ ಗಗನ ಅಲ್ಲೋದ್ರಲ್ವಾ, ನೀವು ಹುಚ್ಚ ಗೆಟಪ್ ಹಾಕ್ಬೇಕಾಗಿತ್ತು.
ಹೌದಾ? ನೆಕ್ಸ್ಟ್ ಎಪಿಸೋಡ್ ಕೇಳ್ಬಿಟ್ಟು ಹಾಕ್ತೀನಿ ಬಿಡಿ ಮೇಡಮ್. ನಾನು ನಿಜವಾಗ್ಲೂ ಹುಚ್ಚು ಮಾಡ್ಬಿಡ್ತೀರಿ ನೀವು. Thank you, thank you.
Anupama ಅವರೇ.